ಹಾಗಾಗಿ ನಾಳೆಯಿಂದ Karnataka Rakshana vedike ನನ್ನ ಕಾರ್ಯಕರ್ತರ ಮೇಲೆ ಏನು ಸುಳ್ಳು ಮೊಕದ್ದಮೆಗಳನ್ನ ಪೊಲೀಸರು ಹಾಕಿದ್ದಾರೆ, ರಾಜ್ಯ ಸರ್ಕಾರ ಹಾಕಿದೆ, ಅದರ ವಿರುದ್ಧ ಮೂವತ್ತೊಂದು ಜಿಲ್ಲೆಯಲ್ಲೂ ಪ್ರತಿಭಟನೆಗೆ ನಾವು ಕರೆ ಕೊಡ್ತಾ ಇದ್ದೀವಿ. ಹಾಗಾಗಿ ನಾಳೆಯಿಂದ ಮೂವತ್ತೊಂದು ಜಿಲ್ಲೆ ಕಾರ್ಯಕರ್ತರ ಮೇಲೆ ಹಾಕ್ದಂತಹ ಸುಳ್ಳು ಮೊಕದ್ದಮೆಗಳನ್ನ ವಾಪಸ್ ತಗೋಬೇಕು, ಅವ್ರನ್ನ ಬಿಡುಗಡೆ ಮಾಡಬೇಕು. ಹಾಗೆ ಹಿಂದಿ ಭಾಷೆ, ಹಿಂದಿಯ ಬಲವಂತವಾದ ಹೇರಿಕೆಯನ್ನ ಕೇಂದ್ರ ತಕ್ಷಣ ವಾಪಸ್ ಪಡಿಬೇಕು. ಕರ್ನಾಟಕದಲ್ಲಿ ಯಾವತ್ತೂ ಹಿಂದಿ ಬರ್ಲಿಕ್ಕೆ Karnataka Rakshana vedike ಬಿಡಲ್ಲ. ಕರ್ನಾಟಕದಲ್ಲಿ ಕನ್ನಡಿಗ, ಕನ್ನಡ ಭಾಷೆಯೇ ಸಾರ್ವಭೌಮ ಭಾಷೆ. ಕನ್ನಡದ ಮೇಲೆ ಯಾರ ದಬ್ಬಾಳಿಕೆಯನ್ನು ನಾವು ಸಹಿಸಲ್ಲ. ಎಷ್ಟೇ ಸಲಿ ಜೈಲಿಗೆ ಹೋದ್ರೂ ಚಿಂತೆ ಇಲ್ಲ, Case ಹಾಕಿದ್ರು ನೀವು ಚಿಂತೆ ಇಲ್ಲ. ನನ್ನ ಭಾಷೆಯ ಮೇಲೆ ಹಿಂದಿ ಆಗ್ಲಿ ಇನ್ನೊಂದು ಭಾಷೆಯ ದಬ್ಬಾಳಿಕೆಯನ್ನ Karnataka Rakshana vedike ಸಹಿಸಲ್ಲ ಅನ್ನೋದನ್ನ ಎಚ್ಚರಿಕೆಯಾಗಿ ಸರ್ಕಾರಗಳಿಗೆ ಕೊಡಬೇಕು ಅನ್ನೋ ತೀರ್ಮಾನವನ್ನ Karnataka Rakshana vedike ಮಾಡಿದೆ. ಹಾಗಾಗಿ ನಾಳೆಯಿಂದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಈ ಎರಡು ವಿಚಾರಗಳನ್ನ ಇಟ್ಕೊಂಡು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಭಾರಿ ದೊಡ್ಡ ಹೋರಾಟಕ್ಕೆ ನಾವು ಸಜ್ಜಾಗಿವಿ.
ಸರ್, ಈಗ ರೌಡಿ ಶೀಟರ್ ಕೂಡ ಓಪನ್ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗಿದೆ ಸರ್. ನಿನ್ನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ?
ಬಹುಶಃ ರೌಡಿ ಶೀಟರ್ ಮಾಡ್ತಾರೆ ಅನ್ನೋದಾದ್ರೆ ಬಹುಶಃ ಕರ್ನಾಟಕದ ರಾಜಕಾರಣದಲ್ಲಿ ರಾಜಕಾರಣಿಗಳನ್ನ ತುಂಬಾ ಜನನ ರೌಡಿ ಶೀಟರ್ ಮಾಡ್ಬೇಕಾಗತ್ತೆ, ರೌಡಿ ಶೀಟರ್ ಮಾಡ್ಬೇಕಾಗತ್ತೆ. ಅನೇಕರ ಮೇಲೆ ಅನೇಕ ರೀತಿಯ ಮೊಕದ್ದಮೆಗಳಿದಾವೆ. ಆ ಹೋರಾಟಗಾರರು ಏನ್ ಮಾಡಿದ್ರು ಇಂತ ರೌಡಿ ಶೀಟರ್ ಮಾಡ್ತೀರಿ? ಯಾರು ಆಸ್ತಿ ಹೊಡೆದಿದಾರ? ಇಲ್ಲ ಏನು ಮಾಡಬಾರ್ದು ಮಾಡಿದಾರ? ಅನಾಚಾರ ಮಾಡಿದಾರ? ಅತ್ಯಾಚಾರ ಮಾಡಿದಾರ? ಇಲ್ಲ ಸರ್ಕಾರದ ಹಣವನ್ನು ನುಂಗಿ ಕೂತಿದಾರ? ಇಲ್ಲ ಸರ್ಕಾರದ ಆಸ್ತಿಯನ್ನ ಕಬಳಿಸಿದಾರ? ಏನಕ್ಕೆ ರೌಡಿ ಶೀಟರ್ ಮಾಡ್ತೀರಿ? ಮಾಡಿ. ಎಪ್ಪತ್ತೆಂಟು ಜ ಲಕ್ಷ ಕಾರ್ಯಕರ್ತರು, ಕರವೇ ಕಾರ್ಯಕರ್ತರು, ಕನ್ನಡಿಗರು ನಾಳೆ ದಂಗೆ ಎದ್ರೆ ನೀವು ಉಳಿಸ್ಕೊಳ್ಳಿ, ನಿಮ್ಮ ವ್ಯವಸ್ಥೆ ಉಳಿ, ಅದನ್ನ ತಡಿಲಿ ನೋಡ್ತೀವಿ. ಏನ್ ಮಾಡ್ತಾರೆ ನಿಮ್ಮ ವ್ಯವಸ್ಥೆ? ನಿಮ್ಮ ಇಡೀ ಕರ್ನಾಟಕದ ಜೈಲ್ ಕೆಪಾಸಿಟಿ ಮೂವತ್ತು ಮೂವತ್ತೈದು ಸಾವಿರ. ನಮ್ಮ ಒಂದು ಲಕ್ಷ ಕಾರ್ಯಕರ್ತರು ನಾಳೆ ಬೀದಿಗಿಳಿದ್ರೆ ಏನಾಗುತ್ತೆ ಅನ್ನೋದು ಯೋಚನೆ ಮಾಡಿ. ಅದಕ್ಕಾಗಿ ಹೇಳ್ತಾ ಇದ್ದೀವಿ, ಇಂಥ ಸಾಹಸಕ್ಕೆ ಕೈಯ ಹಾಕಬೇಡಿ. ನಿಮಗೆ ರೌಡಿ ಶೀಟರ್ ಮಾಡಬೇಕಾದ್ರೆ ನಿಮ್ಮ ಸರ್ಕಾರದಲ್ಲಿ, ನಿಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿ ಲೀಸ್ಟ್ ಕೊಡ್ತೀನಿ ನಾನು, ಮಾಡಿ ಅವ್ರನ್ನ ರೌಡಿ ಶೀಟರ್ ಮೊದಲು, ಅಂಥವ್ರನ್ನ ಜೈಲಿಗೆ ಕಳಿಸ್ರಿ. ಕನ್ನಡ ಹೋರಾಟಗಾರರ ಮೇಲೆ ರೌಡಿ ಶೀಟರ್ ಮಾಡ್ತೀವಿ, ಇಲ್ಲ ಸಲ್ಲದ Case ಹಾಕಿ ಜೈಲಿಗೆ ಕಳಿಸ್ತೀವಿ ಅಂದ್ರೆ ಹಾಗಾದ್ರೆ ನಿಮ್ಮ ಕನ್ನಡದ ಪ್ರೀತಿ ಎಂಥದ್ದು ಅಂತ ಗೊತ್ತಾಗುತ್ತೆ.
ಕನ್ನಡದ ಹೋರಾಟಗಾರನ ರೌಡಿಗಳನ್ನ ಮಾಡೋದಾದ್ರೆ, ಆ ರೌಡಿಗಳನ್ನ ಸೃಷ್ಟಿ ಮಾಡ್ತೀವಿ ಅನ್ನೋದಾದ್ರೆ ಅದರ ಹೊಣೆ ನೀವೇ ಹೊರಬೇಕಾಗುತ್ತೆ. ಅದಕ್ಕೋಸ್ಕರ ಹೇಳ್ತೀವಿ, ಇಂಥ ದುರ್ಸವಾಸಕ್ಕೆ ಕೈ ಹಾಕಬೇಡಿ. ನಾಳೆ ಕನ್ನಡಿಗರು ಬೀದಿ ಬೀದಿಯಲ್ಲಿ ದಂಗೆ ಎದ್ರೆ ಆಗ ಕೇಂದ್ರ ಮತ್ತು ರಾಜ್ಯದ ಪರಿಸ್ಥಿತಿ ಏನಾಗಬಹುದು ಅನ್ನೋದು ಯೋಚನೆ ಮಾಡಿದ್ರೆ ಭಾರಿ ಒಳ್ಳೇದು ಅಂತ ಹೇಳಿ ರಾಜ್ಯ ಸರ್ಕಾರದ ಗೃಹ ಇಲಾಖೆ ವ್ಯವಸ್ಥೆಗೆ ನಾನು ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ.